Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಸಬ್ಬಕ್ಕಿಲಿ mixture ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೈಲಾನ್ ಸಬ್ಬಕ್ಕಿನೇ ತಗೋಬೇಕು. ಒಂದು ಸಣ್ಣ ಬೌಲಷ್ಟು ನೈಲಾನ್ ಸಬ್ಬಕ್ಕಿ ಮತ್ತು ಇಂಗು, ಉಪ್ಪು, ಎಣ್ಣೆ, ಅಚ್ಕಾರದ ಪುಡಿ, ಕಡಲೆಬೀಜ, ಕಡಲೆ, ಕರಿಬೇವು ಸೊಪ್ಪು, ದ್ರಾಕ್ಷಿ ಮತ್ತು ಗೋಡಂಬಿ ಮತ್ತು ಎಣ್ಣೆ ಕಾಯೋದಕ್ಕಿಡೋಣ. ಎಣ್ಣೆ ನಾನು ಸ್ವಲ್ಪನೇ ಎಣ್ಣೆ ತಗೊಂಡಿರ್ತೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತಗೊಂಡಿರ್ತೀನಿ. ಮತ್ತು ಫ್ರೈ ಮಾಡೋದು ಮಾತ್ರ ಯೂಸ್ ಮಾಡೋದು ಕಷ್ಟ ಅಂತ ಸ್ವಲ್ಪನೇ ಹಾಕಿರ್ತೀನಿ. ನೋಡಿ, ನೈಲಾನ್ ಸಬ್ಬಕ್ಕಿನ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಹಾಕಿದ್ರೆ ಸಬ್ಬಕ್ಕಿ ಸ್ವಲ್ಪ ಹಿಗ್ಗುತ್ತೆ. ಅವಲಕ್ಕಿ ಏನು ಪ್ರೊಸೀಜರಲ್ಲಿ ಮಾಡ್ತೀರಾ ಅದೇ ಥರ, ಅಂದರೆ ಇದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಬ್ಬಕ್ಕಿ ಆರೋಗ್ಯಕ್ಕೆ ಒಳ್ಳೆಯದಾದ್ರಿಂದ ಇದು ಒಂದೊಂದು ಥರ ಈ ಪಾಯಸ ಎಲ್ಲ ಮಾಡ್ತೀವಿ, ಈ ಥರನೂ mixture ಎಲ್ಲ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೆಕ್ಸ್ಟ್ ಅದೇ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಎಣ್ಣೆಗೆ ಸ್ವಲ್ಪ ಹಾಕಿದಾಗ ಸಬ್ಬಕ್ಕಿ ಸ್ವಲ್ಪ ದಪ್ಪ ಆಗುತ್ತೆ. ಅದರಿಂದ 2 ಸೆಕೆಂಡ್ ಅಷ್ಟೇ ಕಂಡು ಉಬ್ಬುತ್ತೆ. ನೆಕ್ಸ್ಟ್ ತೆಗೆದಾಕಿ ಇದೇ ಪ್ರೊಸೀಜರಲ್ಲಿ ಮಾಡಿ. ಅಂದರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಪುಳಿಯೋಗರೆ ಎಲ್ಲ ಮಾಡ್ತೀರಲ್ಲ, ಇದೊಂಥರ ಡಿಫ್ರೆಂಟಾಗಿರುತ್ತೆ. ಈ ಥರ ಮಾಡಿರಲ್ಲ ಅನಿಸುತ್ತೆ, ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬಾ ಬೇಗನೂ ಆಗುತ್ತೆ. ನೋಡಿ, ಈ ಥರ ಎಣ್ಣೆಗೆ ಹಾಕಿದ್ಮೇಲೆ ಈ ಥರ ಬರುತ್ತೆ. ಇನ್ನೇನಿಲ್ಲ, ಇನ್ನು ಮಿಕ್ಕಿದ ಪದಾರ್ಥದಂಥ ಕಡಲೆಬೀಜನೂ ಅಷ್ಟೇ ಫ್ರೈ ಮಾಡಿ ತೆಗೀರಿ. ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಸ್ವಲ್ಪ ಕ್ರಿಸ್ಪಿ ಆಗೋ ತನಕ. ನೋಡಿ, ಇಷ್ಟಾದರೆ ಸಾಕು, ಕಡಲೆಬೀಜ ತೆಗೀರಿ. ನಂತರ ಮಿಕ್ಕಿದಂಥ ಪದಾರ್ಥ ದ್ರಾಕ್ಷಿ, ಗೋಡಂಬಿ. ಇದಕ್ಕೆ ಬೇಕಾದರೆ ಬಾದಾಮಿ, ಪಿಸ್ತಾ ಎಲ್ಲನೂ ಹಾಕೋಬೋದು, ಆಪ್ಷನಲ್ಲು. ನಾನು ಇವೆರಡನ್ನು ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಹುರಿದು ತೆಗೆದು ಹಾಕಿ. ಇಷ್ಟಾದರೆ ಸಾಕು. ನಂತರ ಕರಿಬೇವು ಸೊಪ್ಪು ಹಾಕಿ ಅದು ಸ್ವಲ್ಪ ಫ್ರೈ ಆಗೋ ತನಕ ಆಮೇಲೆ ತೆಗೆದು ಹಾಕಿ. ನಂತರ ಕಡಲೆನ ಹಾಕಿ, ಕಡಲೆ ಸ್ವಲ್ಪ ಬಿಸಿ ಆಗಲಿ ಅಂತ, ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಸ್ವಲ್ಪ ಫ್ರೈ ಮಾಡಿದ್ರೆ ಬಿಸಿ ಆಗುತ್ತೆ. ನೈಲಾನ್ ಸಬ್ಬಕ್ಕಿನೇ ತಗೊಳ್ಳಿ, ದಪ್ಪದು ಬರುತ್ತಲ್ಲ ಅದು ಬೇಡ. ಇದರಲ್ಲೇ ಸ್ವಲ್ಪ ದಪ್ಪದ್ದು ಬರುತ್ತಂತೆ ನೈಲಾನು, ಅದನ್ನು ತೆಗೆದು ಹಾಕೋಬೋದು. ನೋಡಿ, ಈ ಥರ ಮಿಕ್ಸ್ ಮಾಡಿ. ನಂತರ ಅಚ್ಚ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಹಾಕೊಳ್ಳಿ. ನಾನೊಂದು 2-3 ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕಲರ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಆಮೇಲೆ ಸ್ವಲ್ಪ ಇಂಗು ಮತ್ತು ಉಪ್ಪು ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೈಲಾನ್ sabbakki mixture ರೆಡಿ ಆಯಿತು. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಆಗು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹೊರಗಡೆ ಟ್ರಿಪ್ಗೆ ಹೋದಾಗೆಲ್ಲ ಪುರಿ ಒಗ್ಗರಣೆ ಬದಲು ಇದನ್ನು ತಗೊಂಡೋಗ್ಬೋದು. ಆಯಿಲು ಜಾಸ್ತಿ ಹಿಡ್ಸಲ್ಲ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿಯಾದ sabbakki mixture ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಟೀ ಕಾಫಿ ಜೊತೆ ತಿನ್ನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Okay, bye.